Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತೇನೆ. ಪ್ರಿಯ ದೇವಜನರೇ, ನಾನು ನಂಬುತ್ತೇನೆ ನೀವೆಲ್ಲರೂ ಸಂತೋಷವಾಗಿ ಚೆನ್ನಾಗಿ ಇದ್ದೀರಾ ಎಂಬುದಾಗಿ. ದೇವರನ್ನು ನಾವು ಎಲ್ಲ ವಿಚಾರದಲ್ಲೂ, ಎಲ್ಲ ಸಂಗತಿಗಳಲ್ಲೂ, ಎಲ್ಲ ಪರಿಸ್ಥಿತಿಗಳಲ್ಲಿಯೂ ನಂಬಬೇಕಾಗಿದೆ ಪ್ರಿಯರೇ. ಯಾವುದೋ ಕಷ್ಟ ಬಂದಾಗ ಇದು ಈ ದೇವರ ಕೈಲಿ ಆಗೋದಿಲ್ಲ ಅನ್ನುವಂತಹ ಯಾವುದೂ ಕೂಡ ಇಲ್ಲ. ಯಾಕಂದರೆ ದೇವರಿಗೆ ಅಸಾಧ್ಯವಾದುದು ಈ ಲೋಕದಲ್ಲಿ, ಪರಲೋಕದಲ್ಲಿ ಅಥವಾ ಯಾವುದೇ ಲೋಕದಲ್ಲಿ, ಇವನ್ ಪಾತಾಳದಲ್ಲಿ ಯಾವುದು ಕೂಡ ದೇವರಿಗೆ ಅಸಾಧ್ಯವಾದುದು ಇಲ್ಲವೇ ಇಲ್ಲ ಪ್ರಿಯರೇ. ಹಾಗಿರುವಾಗ ದೇವರ ಮೇಲೆ ನಮ್ಮ ನಂಬಿಕೆಯನ್ನು ಇಡುವುದಾದರೆ, ಅಥವಾ ಇಟ್ಟಂತಹ ಮೇಲೆ ಇಟ್ಟ ಮೇಲೆ ನಮ್ಮ ನಂಬಿಕೆ ಹೆಚ್ಚು ಆಗುವುದಾದರೆ, ದೇವರು ಆ ನಂಬಿಕೆಯನ್ನು, ನಮ್ಮ ನಂಬಿಕೆಯನ್ನು ಘನಪಡಿಸುವಾತನಾಗಿದ್ದಾನೆ. ಅಥವಾ ಆ ನಂಬಿಕೆಗೆ ದೇವರು ತಕ್ಕ ಹಾಗೆ ಅದ್ಭುತಗಳನ್ನು, ಮಹತ್ ಕಾರ್ಯಗಳನ್ನು ಮಾಡುವಾತನಾಗಿದ್ದಾನೆ. ನೀವು ಆ ನಂಬಿಕೆಯಿಂದ ಏನನ್ನ ದೇವರ ಹತ್ರ ಕೇಳಿಕೊಳ್ಳುತ್ತೀರೋ ಅದನ್ನು ದೇವರು ಕೊಡುವಾತನಾಗಿದ್ದಾನೆ. ನಿಮ್ಮೆಲ್ಲರಿಗೂ ಕೂಡ ನಂಬಿಕೆ ಬಹಳಷ್ಟು ಮುಖ್ಯವಾಗಿದೆ. ದೇವರನ್ನು ನಂಬಿದವರಿಗೆ ಅಥವಾ ಕ್ರೈಸ್ತರೆನಿಸಿಕೊಂಡವರಿಗೆ ನಂಬಿಕೆಯು ಬಹಳಷ್ಟು ಮುಖ್ಯವಾದ ವಿಚಾರವಾಗಿದೆ. ನಾವು ನಂಬಿಕೆ ನಂಬಬೇಕೇ ಹೊರತು ಸಂಶಯ ಪಡಬಾರದು, ಅನುಮಾನ ಪಡಬಾರದು. ಅದು ಇದು ಆಗುತ್ತೋ ಇಲ್ಲವೋ, ಇದು ದೇವರ ಕೈಲಿ ಆಗುತ್ತೋ ಇಲ್ಲವೋ ಎಂಬುದಾಗಿ ಹೇಳಬಾರದು ಪ್ರಿಯರೇ. ಯಾಕಂದರೆ ಬೈಬಲ್ ಹೇಳ್ತದೆ, ಇಲ್ಲಿ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಮಾರ್ಕನು ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ವಚನ ಹೇಳ್ತದೆ ಪ್ರಿಯರೇ. ನಾನು ಓದುವನಾಗಿದ್ದೇನೆ. ಮಾರ್ಕನು ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ ಹೇಳ್ತದೆ, ಮತ್ತು ಇವನನ್ನು ಕೊಲ್ಲಬೇಕೆಂದು ಆಗಾಗ್ಗೆ ಬೆಂಕಿಯಲ್ಲಿಯೂ ನೀರಿನಲ್ಲಿಯೂ ಕೆಡವಿತು. ನಿನ್ನ ಕೈಲಿ ಏನಾದರೂ ಆಗುವ ಹಾಗಿದ್ದರೆ ನಮ್ಮ ಮೇಲೆ ಕರುಣವಿಟ್ಟು ನಮಗೆ ಸಹಾಯ ಮಾಡು ಅಂದನು. ಇಲ್ಲಿ ಒಬ್ಬ ವ್ಯಕ್ತಿ ಅವನ ಮಗನಿಗೆ ದೆವ್ವ ಹಿಡಿದದೆ. ಆ ವ್ಯಕ್ತಿ ಇವನನ್ನು, ಅವನ ಮಗನ ಬಗ್ಗೆ ಹೇಳ್ತಾ ಇದ್ದಾನೆ, ಇವನನ್ನು ಯಾವಾಗಲೂ ಕೆಡವು ಬಿಡ್ತಾ ಇತ್ತು ನೀರಿನಲ್ಲಿ ಎಂಬುದಾಗಿ ಹೇಳುವಾಗ ಯೇಸುಸ್ವಾಮಿ ಹೇಳ್ತಾ ಇದ್ದಾನೆ ಆ ವ್ಯಕ್ತಿ, ನಿನ್ನ ಕೈಲಿ ಆಗುವ ಹಾಗಿದ್ದರೆ ನಮ್ಮ ಮೇಲೆ ಕರುಣೆ ಇಟ್ಟು ನಮಗೆ ಸಹಾಯ ಮಾಡು.
ನಿನ್ನ ಕೈಲಿ ಆಗುವ ಹಾಗಿದ್ದರೆ, ಏನಾದರೂ ನಿನ್ನ ಕೈಲಿ ಆಗ್ತದಾ, ನಿನ್ನ ಕೈಲಿ ಆದರೆ ಸಹಾಯ ಮಾಡು ನಮಗೆ ಎಂಬುದಾಗಿ ಆ ವ್ಯಕ್ತಿ ಹೇಳ್ತಾ ಇದ್ದಾನೆ. ಅದರ ಅರ್ಥ ಅವನಿಗೆ ನಂಬಿಕೆ ಇಲ್ಲ ಅಥವಾ ಅಪನಂಬಿಕೆ, ನಂಬುತ್ತಾ ಇಲ್ಲ, ಅಥವಾ ಯೇಸು ಸ್ವಾಮಿಯ ಬಗ್ಗೆ ಅವನು ಕೇಳಿಸಿಕೊಂಡಿದ್ದಾನೆ ಕೇಳಿಸಿಕೊಂಡಿದ್ದಾನೆ ಅವನ ಮಗನನ್ನು ಕರೆದುಕೊಂಡು ಬಂದಿದ್ದಾನೆ. ಆದರೆ ಅವನು ಹೇಳ್ತಾನೆ, ನಿನ್ನ ಕೈಲಿ ಆಗುವ ಹಾಗಿದ್ದರೆ. ಮುಂದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ, ಇಪ್ಪತ್ತ್ಮೂರನೇ ವಚನ, ಯೇಸು ಅವನಿಗೆ, ನಿನ್ನ ಕೈಲಿ ಆಗುವ ಹಾಗಿದ್ದರೆ ಅನ್ನುತ್ತೀಯೋ, ನಂಬುವವನಿಗೆ ಎಲ್ಲ ಆಗುವುದು ಎಂದು ಹೇಳಿದನು. ಅಲ್ಲಿ ಆ ವ್ಯಕ್ತಿ ನಿನ್ನ ಕೈಲಿ ಏನಾದರೂ ಆಗೋದಾಗಿದ್ದರೆ, ನಿನ್ನ ನಿನ್ನಿಂದ ಸಾಧ್ಯವಾದರೆ ಅಥವಾ ನಿನ್ನಿಂದ ಇದನ್ನು ಮಾಡೋಕ್ಕಾದರೆ ನಮಗೆ ಸಹಾಯ ಮಾಡು ಎಂಬುದಾಗಿ ಆ ವ್ಯಕ್ತಿ ಹೇಳ್ತಾನೆ ಯೇಸು ಸ್ವಾಮಿಗೆ. ಅಥವಾ ಆದರೆ ಆವಾಗ ಯೇಸು ಸ್ವಾಮಿ ಹೇಳ್ತಾರೆ, ನಿನ್ನ ಕೈಲಿ ಆಗುವ ಹಾಗಿದ್ದರೆ ಅನ್ನುತ್ತೀಯೋ, ನಂಬುವವನಿಗೆ ಎಲ್ಲವೂ ಆಗುತ್ತದೆ. ದೇವರು ಇದನ್ನು ನನಗೆ ಮಾಡುತ್ತಾನೆ, ಅಥವಾ ಆ ವ್ಯಕ್ತಿ ನನ್ನ ಮಗನಿಗಿರುವಂತಹ ದೆವ್ವವನ್ನು ಯೇಸು ಕ್ರಿಸ್ತನು ಓಡಿಸುವಾತನಾಗಿದ್ದಾನೆ ಅಥವಾ ಬಿಡುಗಡೆ ಕೊಡ್ತಾನೆ ಎಂಬುದಾಗಿ ಆತನು ನಂಬುವುದಾ ನಂಬುವುದಾದರೆ ಅದನ್ನು ದೇವರು ಮಾಡುವಾತನಾಗಿದ್ದಾನೆ. ನಾವು ಅನೇಕ ವಿಚಾರಗಳಲ್ಲಿ ನಾವು ಅಪನಂಬಿಗಸ್ತರಾಗಿರುತ್ತೇವೆ. ಇದು ಇದನ್ನು ಮೋಸ್ಟ್ಲಿ ದೇವರು ಮಾಡೋದಿಲ್ಲ. ದೇವರು ಮೋಸ್ಟ್ಲಿ ಬರೀ ರೋಗ ಗುಣ ಮಾಡ್ತಾರಷ್ಟೇ, ಹಣದ ವಿಚಾರದಲ್ಲಿ ಅದ್ಭುತ ಮಾಡೋದಿಲ್ವೇನೋ, ಅಥವಾ ದೇವರು ಹೀಗೆ ಇರೋದಿಲ್ಲ, ಹೀ ಇದನ್ನು ಮಾಡೋದಿಲ್ಲ ಅನಿಸುತ್ತೆ. ಯಾಕಂದರೆ ಅನೇಕ ಮನುಷ್ಯನ ಸ್ವಭಾವ ಏನು ಅಂತ ಹೇಳಿದ್ರೆ, ಯಾವಾಗಲೂ ಕೂಡ ಏನೇ ವ್ಯತ್ಯಾಸಗಳು, ಪರಿಸ್ಥಿತಿಗಳು, ಕಾಯಿಲೆಗಳು ಬಂದರೂ ಕೂಡ ಅದಕ್ಕೆ ಪರಿಹಾರವನ್ನು ನಾವು ಲೋಕದ ರೀತಿಯಲ್ಲೇ, ಈ ಲೋಕದ ರೀತಿಯಲ್ಲಿ ಹುಡುಕಾಡ್ತವೆ ಹೊರತು, ಆಸ್ಪತ್ರೆಗೆ ಹೋಗಲಿಕ್ಕೆ ಪರದಾಡ್ತಾರೆ ಹೊರತು, ಜನಗಳು ದೇವರು ನಂಬಿದ ಮಕ್ಕಳು ನಾನು ಹೇಳ್ತಾ ಇರೋದು, ಪರದಾಡ್ತಾರೆ, ಅವರು ಪ್ಲ್ಯಾನ್ ಮಾಡ್ತಾರೆ ಹೊರತು ದೇವರ ಹತ್ರ ಪ್ರಾರ್ಥನೆ ಮಾಡೋ ಮಾಡೋದು, ದೇವರ ಹತ್ರ ಕೇಳೋದು, ಅಥವಾ ದೇವರು ಇದರಿಂದ ನಮ್ಮನ್ನು ಬಿಡುಗಡೆ ಕೊಡ್ತಾನೆ, ನನ್ನ ಮಗನನ್ನು ಇದರಿಂದ ಬಿಡುಗಡೆ ಕೊಡ್ತಾನೆ ಅಂತ ನಂಬೋದು ಬಹಳಷ್ಟು ಕಡಿಮೆ. ಅದೇ ಒಂದು ಸಂಗತಿಯನ್ನು ಈ ವ್ಯಕ್ತಿ ಮಾಡ್ತಾ ಇದ್ದಾನೆ. ನನ್ನ ಮಗನಿಗೆ ಹಿಂಗಾಗಿದೆ, ನಿನ್ನ ಕೈಲಿ ಆದರೆ ನಮಗೆ ಸಹಾಯ ಮಾಡು. ಯಾಕಂದರೆ ಯೇಸು ಸ್ವಾಮಿಯ ಬಗ್ಗೆ ಆತನಿಗೆ ಗೊತ್ತಿಲ್ಲದೆ ಇರುವುದು ಮಾ ಪ್ರಾಬ್ಲಮ್ ಆಗಿದೆ. ನಾವು ಕೂಡ ಅನೇಕ ದೇವರ ಮಕ್ಕಳು ಅನಿಸಿಕೊಂಡವರು, ಕ್ರೈಸ್ತರು ಅನಿಸಿಕೊಂಡವರು ಅನೇಕ ಸಮಯಗಳಲ್ಲಿ ದೇವರ ಬಗ್ಗೆ ಈ ಮಾತನ್ನು ಹಾಡ್ತೇವೆ. ಹೌದು, ದೇವರು ಇದನ್ನು ಮಾಡ್ತಾನ, ಇದನ್ನು ಮಾಡ್ತಾನ ದೇವರು ಪಾಸ್ಟ್ರೇ, ಅಥವಾ ಇದನ್ನು ಮಾಡ್ತಾನ ದೇವರು, ನಿಮ್ಮಲ್ಲಿ ನೀವೇ ಕ್ವಶನ್ಗಳನ್ನು ಆಡ್ ಹಾಕ್ಕೊಳ್ತೀರ. ಅದು ಅಪನಂಬಿಕೆಯ ಆತ್ಮಪ್ರಿಯರೇ. ಅದು ನಿಮ್ಮನ್ನು ಬಿಟ್ಟು ಹೋದಾಗ ಪರಿಪೂರ್ಣವಾದ ನಂಬಿಕೆಗೆ ನೀವು ಬರ್ತೀರಾ. ದೇವರಿಂದ ಅಸಾಧ್ಯವಾದುದು ಯಾವುದೂ ಇಲ್ಲ. ಅದು ಸಣ್ಣದೋ ದೊಡ್ಡದೋ ಬೆಟ್ಟದಷ್ಟದ್ದೋ ಸಾಗರದಷ್ಟಿದೆಯೋ ಪ್ರಾಬ್ಲಮ್, ದೇವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಕೆಂಪು ಸಮುದ್ರ, ಸಾಗರ ಸಮುದ್ರ ಅದನ್ನು ಎರಡು ಭಾಗವಾಗಿ ಮಾಡಿದ ದೇವರು ನಿಮ್ಮ ಮುಂದೆ ಎಂಥದೇ ಪರಿಸ್ಥಿತಿ ಇದ್ರೂ ಕೂಡ ನಂಬುವವನಿಗೆ, ನೀವು ನಂಬೋದಾದರೆ ದೇವರು ನಿಮಗೆ ಎಲ್ಲವನ್ನ ಮಾಡುತ್ತಾನೆ. ದೇವರು ಇದನ್ನು ಮಾಡ್ತೀನಿ ಅಂತ ನಂಬು ಎಂಬುದಾಗಿ ಯೇಸ್ವಾಮಿ ಹೇಳ್ತಾರೆ. ನಿನ್ನ ಕೈಲಿ ಆಗುವ ಹಾಗಿದ್ದರೆ ಅನ್ನುತ್ತೀಯೋ, ನಂಬುವವನಿಗೆ ಎಲ್ಲವೂ ಆಗ್ತದೆ. ಪ್ರಿಯ ದೇವಜನರೇ, ನೀವು ನಂಬುತ್ತೀರಾ ದೇವರು ಇಂಥದನ್ನು ನನಗೆ ಮಾಡ್ತಾನೆ ಎಂಬುದಾಗಿ? ನೀ ನೀವು ಈ ದಿನ ಯಾವ ಪ್ರಾರ್ಥನೆನ ದೇವರೊಟ್ಟಿಗೆ ಮಾಡಿದ್ದೀರೋ ಅಥವಾ ಏನನ್ನ ಕೇಳಿಕೊಂಡಿದ್ದೀರೋ ಅದನ್ನು ಮಾಡ್ತಾನೆ, ದೇವ್ರ ಕೈಲಿ ಆಗ್ತದ, ಮಾಡ್ತಾನ, ಯಾವಾಗ ಮಾಡ್ತಾನೆ ಎನ್ನುವಂಥ ಅನೇಕ ಪ್ರಶ್ನೆಗಳು, ಅನುಮಾನಗಳು, ಸಂಶಯಗಳು ನಿಮ್ಮಲ್ಲಿರಬಹುದು. ಆದರೆ ದೇವರು ಹೇಳ್ತಾ ಇದ್ದಾರೆ, ನಿನ್ನ ಕೈಯಲ್ಲಿ ಆಗುವ ಹಾಗಿದ್ದರೆ ಸಂಶಯ ಪಡ್ತೀಯ ಮಗನೇ, ಸಂಶಯ ಪಡ್ತೀಯ, ಅನುಮಾನ ಪಡ್ತೀಯ ಪ್ರಿಯ ನನ್ನ ಮಗ ಮಗಳೇ, ನೀನು ನಂಬುವುದಾದರೆ ನಾನು ನಿನಗೋಸ್ಕರ ಒಂದು ಅದ್ಭುತವನ್ನು ಮಾಡಲಿಕ್ಕಿದ್ದೇನೆ. ನೀನು ನಂಬುವುದಾದರೆ ಈ ಕಷ್ಟದಿಂದ ನಾನು ಬಿಡುಗಡೆ ಕೊಡುವಾತನಾಗಿದ್ದೇನೆ. ನೀನು ನಂಬುವುದಾದರೆ ಈ ರೋಗದಿಂದ ಬಿಡುಗಡೆ ಕೊಡುತ್ತೇನೆ. ನೀನು ನಂಬುವುದಾದರೆ ಈ ಫೈನಾನ್ಷಿಯಲ್ ಮಿರಾಕಲ್ ನಾನು ಮಾಡುವಾತನಾಗಿದ್ದೇನೆ. ನೀನು ನಂಬುವುದಾದರೆ ನಿನ್ನೊಟ್ಟಿಗೆ ಕನಸಿನಲ್ಲಿ ನಾನು ಮಾತನಾಡುತ್ತೇನೆ. ವಾಕ್ಯದೊಟ್ಟಿಗೆ ಮಾತನಾಡ್ತಾನೆ, ಕನಸಿನಲ್ಲಿ ಮಾತನಾಡ್ತಾನೆ, ದರ್ಶನಗಳ ಮೂಲಕ ಮಾತನಾಡ್ತಾನೆ. ನೀನು ನಂಬುವುದಾದರೆ ನಂಬುವವನಿಗೆ ಎಲ್ಲವೂ ಎಲ್ಲವೂ ಆಗ್ತದೆ. ಇಂಥದ್ದು ಆಗುತ್ತೆ, ಇಂಥದ್ದು ಆಗಲ್ಲ, ಇಂಥದ್ದು ಆಗಲ್ಲ, ಇಂಥದ್ದು ಆಗುತ್ತೆ ಅಂತ ಇಲ್ಲ. ಅಲ್ಲಿ ಯೇಸು ಸ್ವಾಮಿ ಸ್ವತಃ ಹೇಳ್ತಾರೆ ಆ ವ್ಯಕ್ತಿಗೆ, ನಂಬುವವನಿಗೆ ಎಲ್ಲವೂ ಆಗುತ್ತದೆ. ನಿನ್ನ ಕೈಲಿ ಆಗುವ ಹಾಗಿದ್ದರೆ ಅನ್ನುವಂತಹ ಮಾತು ಏನೇನು ಹೇಳ್ತದೆ ಅಂದರೆ, ಅವನಲ್ಲಿ ಒಂದು ಅನುಮಾನ ಅಥವಾ ಸಂಶಯ ಇರಬಹುದು, ಅಥವಾ ಇನ್ನೊಂದು ಮಾತು ಯೇಸು ಕ್ರಿಸ್ತನ ಬಗ್ಗೆ ಹೆಚ್ಚಾಗಿ ಗೊತ್ತಿಲ್ಲದೆ ಇರಬಹುದು. ಆದರೆ ದೇವರ ಮಕ್ಕಳಾದ ನೀವುಗಳು, ದೇವರನ್ನು ಆರಾಧಿಸುತ್ತಿರುವಂಥ ನೀವುಗಳು, ದೇವರನ್ನು ಸೇವಿಸುತ್ತಿರುವಂಥ ನೀವುಗಳು, ದೇವರನ್ನು ಅನುಸರಿಸುತ್ತಿರುವಂತಹ ನೀವುಗಳು, ದೇವರ ವಾಕ್ಯದ ಪ್ರಕಾರ ನಡೆಯುತ್ತಿರುವಂತಹ ನೀವುಗಳು, ಪ್ರತಿ ವಾರ ಸಭೆಗೆ ಹೋಗುತ್ತಿರುವಂತಹ ನೀವುಗಳು, ದೇವರು ಇದನ್ನು ಮಾಡುತ್ತಾನ ಎಂಬುದಾಗಿ ಹೇಳುವುದಾದರೆ ದೇವರು ನಿಮಗೆ ಹೇಳ್ತಾ ಇದ್ದಾನೆ, ನಿನ್ನ ಕೈಯಲ್ಲಿ ಇದನ್ನು ಮಾಡ್ತಾನಾ ಇಲ್ವಾ ಅಂತ ನಂಬ್ತೀಯಾ? ಇದನ್ನು ಮಾಡ್ತಾನ ಇಲ್ವಾ ಅನ್ನುತ್ತೀಯ ಪ್ರಿಯ ದೇವ ಮಗುವೇ, ದೇವ ಮಗನೇ, ನೀನು ನಂಬಿದರೆ ನಂಬುವನಿಗೆ ಎಲ್ಲವೂ ಆಗ್ತದೆ. ನಂಬುವನಿಗೆ ಎಲ್ಲವೂ ಆಗ್ತದೆ, ನಂಬದೇ ಇರುವವನಿಗೆ ಏನೂ ಆಗುವುದಿಲ್ಲ. ನಿನ್ನ ನಂಬಿಕೆಯಂತೆ ನಿನಗಾಗಲಿ ಅಂತ ಯೇಸು ಸ್ವಾಮಿ ಅನೇಕ ಕಡೆ ಹೇಳ್ತಾರೆ. ನಿನ್ನ ನಂಬಿಕೆಯಂತೆ ನಿನಗಾಗಲಿ. ನಂಬುವನ ನಂಬುವನಾದ ನಿನಗೆ ದೇವರು ಎಲ್ಲ ಆಶೀರ್ವಾದಗಳನ್ನು, ಎಲ್ಲ ಶುಭಗಳನ್ನು, ಎಲ್ಲ ಎಲ್ಲ ಸಂಗತಿಗಳನ್ನು ದೇವರು ನಿನ್ನ ಪರವಾಗಿ, ನಿನ್ನ ಪರವಾಗಿ, ನಿನ್ನ ಒಂದು ಶಕ್ತದಲ್ಲಿ, ನಿನ್ನ ಸ್ಥಾನದಲ್ಲಿ ನಿಂತುಕೊಂಡು ಆತನು ಮಾಡುವ ಆತನಾಗಿದ್ದಾನೆ. ನಿನ್ನ ಫೇವರ್ ಆಗಿ ಆತನು ಮಾಡುವ ಆತನಾಗಿದ್ದಾನೆ. ದೇವರು ನೀವು ನಂಬಿರಿ ಪ್ರಿಯರೇ. ಆ ವ್ಯಕ್ತಿ ಹೇಳಿದ ಹಾಗೆ ನೀವು ಹೇಳಬೇಡ್ರಿ. ನಿನ್ನ ಕೈಲಿ ಆಗುವ ಹಾಗಿದ್ದರೆ ಕರುಣೆ ಇಟ್ಟು ನಮ್ಮ ಮೇಲೆ ಸಹಾಯ ಮಾಡು. ದೇವರು ಅಥವಾ ದೇವರಿಂದ ಅಸಾಧ್ಯವಾದುದು ಯಾವುದೂ ಇಲ್ಲ.
ದೇವರು ಹೇಳ್ತಾರೆ ಏಷಾಯನ ಬರೆದ ಪ್ರವಾದನ ಗ್ರಂಥ ಗ್ರಂಥದಲ್ಲಿ, ನನಗೆ ಅಸಾಧ್ಯವಾದುದುಂಟು? ಇಲ್ಲವೇ ಇಲ್ಲ ಪ್ರಿಯರೇ. ದೇವರಿಗೆ ಅಸಾಧ್ಯವಾದುದು ಯಾವುದು ಯಾವುದೂ ಇಲ್ಲ. ಕರ್ತನಾದ ಯೇಸು ಕ್ರಿಸ್ತನಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಎಲ್ಲವೂ ಸಾಧ್ಯ. ಯಾರಿಗೆ? ನಂಬುವನಿಗೆ. ನೀನು ನಂಬುತ್ತೀಯಾ? ನಿನಗೋಸ್ಕರ ದೇವರು ಎಲ್ಲವನ್ನ ಅಸ ಎಲ್ಲ ಅಸಾಧ್ಯಗಳನ್ನು ಸಾಧ್ಯವಾಗಿ ಮಾಡಲು ಶಕ್ತನಾಗಿದ್ದಾನೆ. ಏನೆಲ್ಲ ಅಸಾಧ್ಯವಾಗಿದೆಯೋ ನಿನ್ನ ಜೀವಿತದಲ್ಲಿ, ನೀನು ನಂಬುವುದಾದರೆ ಎಲ್ಲವುಗಳನ್ನು ಸಾಧ್ಯವಾಗಿ ಮಾಡುವ ಆತನಾಗಿದ್ದಾನೆ ದೇವರು. ನೇ ಏನು ದೇವರು ಅಸಾಧ್ಯ ಅಂತ ನೀವು ನಂಬಿದ್ದೀರೋ ಅದೆಲ್ಲವನ್ನ ಈ ದಿನ ನಿಮಗೋಸ್ಕರ ದೇವರು ನೀವು ನಂಬಿದ್ದೀರಲ್ಲ, ಆ ಕಾರಣಕ್ಕಾಗಿ ಸಾಧ್ಯವಾಗಿ ಮಾಡಲು ಶಕ್ತನಾಗಿದ್ದಾನೆ. ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳ್ರಿ. ಆ ವ್ಯಕ್ತಿ ಹೇಳಿದಾಗೆ ನಿನ್ನ ಕೈಯಲ್ಲಿ ಆಗುವ ಹಾಗಿದ್ದರೆ ಅನ್ನುತ್ತೀರೋ, ಅಥವಾ ದೇವರು ಇದನ್ನು ಮಾಡ್ತಾನೆ ಇಲ್ವಾ ಅನ್ನುತ್ತೀರೋ, ಅಥವಾ ದೇವರ ಕೈಯಲ್ಲಿ ಆಗ್ತದೋ ಇಲ್ವೋ, ಯಾವಾಗ ಮಾಡ್ತಾನೆಂಬುದಾಗಿ ಅಪನಂಬಿಕೆ ಅಥವಾ ಸಂಶಯ, ಅನುಮಾನ. ಬೈಬಲ್ ಹೇಳ್ತದೆ, ಅಪನಂಬಿಕೆಯುಳ್ಳವನು, ಸಂಶಯವುಳ್ಳವನು. ಯಾಕೋಬನ ಪರದ ಪತ್ರಿಕೆಯಲ್ಲಿ ಹೇಳ್ತದೆ ಒಂದನೇ ಅಧ್ಯಾಯದಲ್ಲಿ, ಸಂಶಯ ಪಡುವವನು ಏನನ್ನೂ ದೇವರಿಂದ ಹೊಂದಿಕೊಳ್ಳಲಿಕ್ಕೆ ಆಗುವುದಿಲ್ಲ. ಆದರೂ ಕೂಡ ಅವನು, ಆ ವ್ಯಕ್ತಿ ಹೇಳ್ತಾನೆ ಯೇಸು ಸ್ವಾಮಿಗೆ, ನಿನ್ನ ಕೈಲಿ ಆಗುವ ಹಾಗಿದ್ದರೆ ಕರುಣೆ ಇಟ್ಟು ನಮಗೆ ಸಹಾಯ ಮಾಡು ಎಂಬುದಾಗಿ. ಆ ವ್ಯಕ್ತಿ ಕೊನೆಗೆ ಹೇಳ್ತಾನೆ, ನನ್ನ ನಂಬಿಕೆ ಕಡಿಮೆಯಾಗಿದ್ದರೆ ಹೆಚ್ಚಿಸು ಎಂಬುದಾಗಿ ಕೊನೆಗೆ ಹೇಳ್ತಾನೆ. ಆಗ ಕರ್ತನಾದ ಯೇಸು ಕ್ರಿಸ್ತನು ಆ ಮಗನನ್ನು ಬಿಡುಗಡೆ ಮಾಡ್ತಾನೆ. ಪ್ರಿಯರೇ, ಒಂದು ವೇಳೆ ನಿಮ್ಮ ಕಡಿಮೆ, ಆ ವ್ಯಕ್ತಿಯ ಹಾಗೆ ನಿಮ್ಮ ನಂಬಿಕೆ ಕಡಿಮೆ ಇಲ್ಲ ಆಗಿರಬಹುದು. ದೇವರ ಹತ್ರ ಬೇಡ್ಕೊಂಡ್ರೆ, ದೇವರೇ ಇದನ್ನು ನೀನು ಮಾಡ್ತೀಯೋ ಇಲ್ಲ ಎಂಬುದಾಗಿ ನಾನು ಸಂಶಯ ಪಡ್ತಾ ಇದ್ದೆ, ಅನುಮಾನ ಪಡ್ತಾ ಇದ್ದೆ, ನನ್ನ ನಂಬಿಕೆನ ಹೆಚ್ಚಿಸು. ಆ ವ್ಯಕ್ತಿ ಬೇಡ್ಕೊಳ್ತಾನೆ, ನನ್ನ ನಂಬಿಕೆ ಕಡಿಮೆ ಆಗಿದ್ದರೆ ಒಂದು ವೇಳೆ ಹೆಚ್ಚಿಸು ಎಂಬುದಾಗಿ ನೀವು ಬೇಡ್ಕೊಳ್ರಿ. ದೇವರು ನಿಮಗೋಸ್ಕರ ಎಲ್ಲ ಅಸಾಧ್ಯಗಳನ್ನು ಸಾಧ್ಯವಾಗಿ ಮಾಡುವ ಆತನಾಗಿದ್ದಾನೆ. ನಂಬುವನಿಗೆ ಎಲ್ಲವೂ ಆಗ್ತದೆ. ನೀವು ನಂಬಿದ್ದೀರಲ್ಲ, ಎಲ್ಲವೂ ಕೂಡ ಸಾಧ್ಯವಾಗ್ತದೆ. ಅಸಾಧ್ಯಗಳನ್ನು ಸಾಧ್ಯವಾಗಿ ಮಾಡುವುದು ದೇವರಾಗಿದ್ದಾನೆ. ಯಾವುದೆಲ್ಲ ಆಗೋದಿಲ್ಲ ಅಂತ ಅಂದುಕೊಳ್ತೀರೋ ಅದೆಲ್ಲವನ್ನ ದೇವರು ಆಗುವ ಹಾಗೆ ಮಾಡುತ್ತಾನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ ಪ್ರಿಯರೇ. ನಾನು ನಿಮಗೋಸ್ಕರ ಒಂದು ನಿಮಿಷ ಪ್ರಾರ್ಥನೆ ಮಾಡುವನಾಗಿದ್ದೇನೆ. ಓ ಹಾಲೆಲೂಯ, ಹಾಲೆಲೂಯ. ಉರಬ ಶೆಕೆರೋ ದೋಷ ಕಲಬ ಸಿಯಾಂದರಬ ಲೇಮ್ರೋ ಹೋ ಶಕರಬ ಸಕರಬ. ಕರ್ತನೇ, ನಂಬುವವನಿಗೆ ಎಲ್ಲವೂ ಆಗುತ್ತದೆ. ಆ ವ್ಯಕ್ತಿ ಹೇಳ್ತಾನೆ, ಸ್ವಾಮಿ ನನ್ನ ನಂಬಿಕೆ ಕಡಿಮೆಯಾಗಿದ್ದರೆ ಹೆಚ್ಚಿಸು ಎಂಬುದಾಗಿ. ಅದಕ್ಕಿಂತ ಮುಂಚೆ ಆತನು ಹೇಳ್ತಾನೆ, ನಿನ್ನ ಕೈಲಿ ಆಗುವ ಹಾಗಿದ್ದರೆ ನಮ್ಮ ಮೇಲೆ ಕರುಣೆ ಇಟ್ಟು ನಮಗೆ ಸಹಾಯ ಮಾಡು ಎಂಬುದಾಗಿ. ಯೇಸು ಸ್ವಾಮಿ ನಂತರ ಹೇಳ್ತಾನೆ, ನಿನ್ನ ಕೈಲಿ ಆಗುವ ಹಾಗಿದ್ದರೆ ಅನ್ನುತ್ತೀಯೋ, ನಂಬುವನಿಗೆಲ್ಲವೂ ಸಾಧ್ಯ, ಎಲ್ಲವೂ ಆಗ್ತದೆ ಎಂಬುದಾಗಿ. ಆತನು ಆತನ ಬಗ್ಗೆ, ಯೇಸು ಸ್ವಾಮಿಯ ಬಗ್ಗೆ ಗೊತ್ತಿಲ್ಲದಿರಬಹುದು ದೇವರೇ. ಅದೇ ರೀತಿ ಈ ಆ ವ್ಯಕ್ತಿ ಹಾಗೆ ಅನೇಕರು ಈ ವಾಕ್ಯವನ್ನು ಕೇಳಿಸಿಕೊಳ್ಳುವವರು ಇರಬಹುದು ದೇವರೇ. ಪರಿಶುದ್ಧಾತ್ಮನೇ, ಅವರ ನಂಬಿಕೆ ವಿಚಾರದಲ್ಲಿ ನೀನು ಮುಟ್ಟು ಸ್ವಾಮಿ. ಅವರ ನಂಬಿಕೆ ಒಂದು ವೇಳೆ ಕಡಿಮೆಯಾಗಿದ್ದರೆ ಯೇಸು ಕ್ರಿಸ್ತನ ನಾಮದಲ್ಲಿ ಹೆಚ್ಚಿಸು ಪವಿತ್ರಾತ್ಮನೇ. ಕರ್ತನೇ, ಅವರ ನಂಬಿಕೆ ಹೆಚ್ಚಾಗಲಿ. ಇದನ್ನು ದೇವರು ನನಗೆ ಮಾಡೇ ಮಾಡ್ತಾನೆ, ಯಾಕಂದರೆ ದೇವರಿಂದ ಅಸಾಧ್ಯವಾದುದು ಯಾವುದೂ ಇಲ್ಲ ಎಂಬುದಾಗಿ ನಂಬುವಂತಹ ನಂಬಿಕೆ ಅವರಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ಉಂಟಾಗಲಿ ದೇವರೇ. ಆ ವ್ಯಕ್ತಿಯಲ್ಲಿದ್ದಂತಹ ಒಂದು ಸಂಶಯನೋ ಅಥವಾ ಅನುಮಾನ, ನಿನ್ನ ಕೈಲಿ ಆಗುವ ಹಾಗಿದ್ದರೆ ಎಂಬುದಾಗಿ ಯಾರೆಲ್ಲ ಹೇಳ್ತಾ ಇದ್ದರು, ದೇವ್ರ ಕೈಲಿ ಆಗುವ ಆಗೋ ಹಾಗಿದ್ರೆ ಮಾಡ್ತಾರೆ, ದೇವ್ರು ಮಾಡೇ ಮಾಡ್ತಾರೆ, ದೇವರಿಂದ ಆಗೋದಾದರೆ ಮಾಡ್ತಾರೆ ಅಂತ ಹೇಳೋದಲ್ಲ, ದೇವರು ಮಾಡೇ ಮಾಡುತ್ತಾನೆ. ಅದೇ ನಿಜವಾದ ನಂಬಿಕೆಯಾಗಿದೆ ಪ್ರಿಯರೇ. ಅದೇ ರೀತಿ ನಂಬಿಕೆ ಕಡಿಮೆ ಆಗಿರುವುದ ಪ್ರತಿಯೊಬ್ಬರನ್ನ ಅಪ ಹೆಚ್ಚಿಸು ನಂಬಿಕೆಯನ್ನು ಕರ್ತನೇ. ಯಾರೆಲ್ಲ ಮಾಡೇ ಮಾಡುತ್ತಾನೆ ಇಲ್ಲವೋ ಎಂಬುದಾಗಿ ಅನುಮಾನ ಪಡೆದ ಅವರೆಲ್ಲ ನಂಬಿಕೆಗಳು ಏಸುವಿನ ನಾಮದಲ್ಲಿ ಹೆಚ್ಚಾಗಲಿ ದೇವರೇ. ಅಪ್ಪ, ಅವರಿಗೊಂದು ಅದ್ಭುತ ಏಸು ಕ್ರಿಸ್ತನ ನಾಮದಲ್ಲಿ ನಡೆಯಲಿ ಸ್ವಾಮಿ. ದೇವರ ಅದ್ಭುತಗಳನ್ನು ಬಿಡುಗಡೆ ಮಾಡ್ತಾ ಇದ್ದೇನೆ ಏಸುವಿನ ನಾಮದಲ್ಲಿ. ಓ ಅತಿಶಯ ಮಹತ್ ಕಾರ್ಯಗಳನ್ನು ಮಾತನಾಡ್ತಾ ಇದ್ದೇನೆ ಏಸು ಕ್ರಿಸ್ತನ ನಾಮದಲ್ಲಿ. ಓ ಆಶೀರ್ವಾದಗಳನ್ನು ಬಿಡುಗಡೆ ಮಾಡ್ತಾ ಇದ್ದೇನೆ. ಇಷ್ಟು ದಿನಗಳು, ಇಷ್ಟು ವರ್ಷಗಳು ಯಾವುದಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದಾರೋ, ಒಂದು ವೇಳೆ ಅವರಲ್ಲಿ ನಂಬಿಕೆ ಕಡಿಮೆ ಆಗಿರಬಹುದು, ಒಂದು ವೇಳೆ ಯೇಸು ಸ್ವಾಮಿಯ ಬಗ್ಗೆ ಅನುಮಾನ ಪಡ್ತಾ ಇರಬಹುದು, ನಿನ್ನ ಕೈಲಿ ಆಗುವ ಹಾಗಿದ್ದರೆ ಎಂಬುವಂಥ ಮಾತುಗಳು ಅವರಲ್ಲಿ ಬಂದಿರಬಹುದು. ದೇವ್ರ ಕೈಲಿ ಆಗೋದಾದ್ರೆ ಮಾಡ್ತಾನೆ ಅಥವಾ ಮಾಡ್ತಾನೋ ಇಲ್ಲವೋ ಯಾವಾಗ ಎಂಬುವಂಥ ಈ ಮಾತುಗಳು ಅವರ ಮೈಂಡಲ್ಲಿರುವುದಾದ್ರೆ ಯೇಸುವಿನ ನಾಮದಲ್ಲಿ ಇವೆಲ್ಲವನ್ನ ತೆಗೆದು ಹಾಕಿ ಪರಿಶುದ್ಧಾತ್ಮನೆ ಅವರ ನಂಬಿಕೆ ಉಂಟಾಗಲಿ ದೇವರೇ. ಓ ಹಲಲು ಅಸಾಧಾರಣವಾದ ನಂಬಿಕೆ ಆತ್ಮನು ಕಾರ್ಯ ಮಾಡಲಿ. ಪವಿತ್ರ ಆತ್ಮನೇ ಆಶೀರ್ವಾದ ಮಾಡು ಕರ್ತನೆ, ಅದ್ಭುತ ಮಾಡು. ಓ ಬಿಡುಗಡೆ ಘೋಷಣೆ ಮಾಡ್ತಾ ಇದ್ದೇನೆ ಸ್ವಾಮಿ. ಎಲ್ಲ ದುಷ್ಟನ ಕೊಡುವಂಥ ಆಲೋಚನೆಗಳು, ನಂಬಿಕೆಯನ್ನು ಕುಗ್ಗಿಸುವಂಥ ಎಲ್ಲ ಆಲೋಚನೆಗಳ ಆತ್ಮಗಳು ಯೇಸುವಿನ ನಾಮದಲ್ಲಿ ಹೊಡಿತಾ ಇದ್ದೇನೆ ದೇವರೇ. ಆಶೀರ್ವದಿಸು ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇನೆ ಜೀವಳ ತಂದೆಯಾದ ದೇವರೇ, ಆಮೇನ್, ಆಮೇನ್. ಪ್ರಿಯರೇ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.